ನಮಸ್ಕಾರ, Amogh's Kitchenಗೆ ಸ್ವಾಗತ. ಇವತ್ತು putani kardantu ಮಾಡಕತ್ತೀನಿ. ಅದು ಹೆಂಗೆ ಮಾಡೋದು ನೋಡೋಣ ಬರ್ರಿ. ನೋಡೋಕೆ ಎಷ್ಟು ಚಂದ ಕಾಣ್ತಾವೆ, ಟೇಸ್ಟು ಅಷ್ಟು ರುಚಿಯಾಗಿರ್ತೈತಿ. ಈಗ ಇಲ್ಲಿ ನಾನು ಒಂದು ಬಟ್ಲ ಪುಟಾಣಿ, ಮುಕ್ಕಾಲು ಬಟ್ಲ ಸಕ್ಕರೆ, ಒಂಚೂರು ಒಣ ಕೊಬ್ಬರಿ ತೊಗೊಂಡೇನಿ. ಒಂದು ಬಟ್ಲ ಪುಟಾಣಿನ ಈಗ ನಾವು ಸಣ್ಣಗೆ ಪೌಡ್ರ್ ಮಾಡ್ಕೊಂಡು ಬರೋಣ. ಸೊ ಸಾಫ್ಟಾಗೆಲ್ಲ ಪೌಡ್ರ್ ಆಗೈತಿ. ಈಗ ಇದನ್ನು ನಾವು ಜರಡಿ ಹಿಡ್ಕೊಳೋಣ. ಇಲ್ಲೆಲ್ಲ ಅಷ್ಟು ಪೌಡ್ರನ್ನ ಜರಡಿ ಹಿಡ್ಕೊಂಡು ಇಟ್ಕೊಂಬಿಡೋಣ. ಅಂದ್ರೆ ಅದ್ರೊಳಗೆ ಜರಡಿ ಹಿಡ್ಕೊಳೋದು ಯಾಕಂದ್ರೆ ಸಣ್ಣ ಸಣ್ಣ ಕಾಳು ಉಳಿತಾವಲ್ಲ ಅದಕ್ಕೆ. ಸೊ ಇದು ಚೆಲ್ಲಂಗಿಲ್ಲ, ನಾವು ಸೂಸ್ಲಕ್ಕೆ ಹಾಕ್ಕೊತೇನೆ. ಈಗ ಯಾವುದಾದ್ರೂ ಒಂದು ಅಳತಿಗೆ ನೀವು ಮೆಜರ್ಮೆಂಟಿಗೆ ಒಂದು ಬಟ್ಲ ತೊಗೊಂಡು ಅದ್ರೊಳಗೆ ಪುಟಾಣಿ ಹಿಟ್ಟನ್ನ ಹಾಕೋರಿ. ಭಾಳ ಪ್ರೆಸ್ ಮಾಡಿ ಹಾಕಬೇಡ್ರಿ, ಹಂಗೆ ಮೇಲೆ ಮೇಲೆ ಹಾಕೋರಿ. ಉಳ್ದಿದ್ದ ಪುಟಾಣಿ ಹಿಟ್ಟು ಸೈಡಿಗೆ ಇಟ್ಕೊತೇನೆ. ಈಗ 1 ಕಪ್ ಪುಟಾಣಿ ಹಿಟ್ಟಿಗೆ ಮುಕ್ಕಾಲು ಬಟ್ಲ ಸಕ್ಕರೆ ತೊಗೊಂಡೇನಿ. ಈಗ ಒಂದೆಳೆ ಪಾಕ ತಯಾರು ಮಾಡ್ತೇನೆ. ಇದಕ್ಕೆ ಮುಕ್ಕಾಲು ಕಪ್ ಸಕ್ಕರೆ ಹಾಕ್ಕೊಂಡ್ರೆ ಅದ್ರ ಅರ್ಧ ಆಗಷ್ಟು ನೀರು ಹಾಕ್ಕೊಂಬಿಡ್ರಿ. ಈ ಮೀಡಿಯಮ್ ಫ್ಲೋದಾಗ ಇಟ್ಕೊಂಡು ಒಂದೆಳೆ ಪಾಕನ ತೆಗಿಯೋಣ ನಾವು. ಸ್ವಲ್ಪ ಪಾಕ ಬರ್ತಿದ್ದಂಗೆ ಒಂದೆರಡು ಏಲಕ್ಕಿ ಕುಟ್ಟಿ ಹಾಕೋಣ. ಒಂದೆಳೆ ಪಾಕ ರೆಡಿ ಆಯ್ತು. ಈಗ ಒಂದು ಚಮಚ ತುಪ್ಪ ಹಾಕ್ಕೊತೇನೆ. ತುಪ್ಪ ಹಾಕ್ಕೊಂಡ್ರೆ ಒಂಚೂರು ಟೇಸ್ಟ್ ಚಲೋ ಬರ್ತೈತೆ ಅಂತಷ್ಟೆ. ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಎಲ್ಲ ಪುಟಾಣಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಡೋಣ. ಜಲ್ದಿ ಜಲ್ದಿ ಕಲಸ್ಕೊಂಬಿಡ್ಬೇಕು, ಇಲ್ಲಾಂದ್ರೆ ಪಾಕ ಎಲ್ಲ ಗಟ್ಟಿಯಾಗ್ಬಿಡ್ತೈತಿ. ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, share ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ ಇದ್ರದ್ದು ಬಂದೈತಿ. ಒಂದೊಂದು ಗಂಟು ಉಳಿದ್ರೆ ಚಮಚಲೇನ ನೀವು ಬಿಡಿಸ್ಕೊಂಬರ್ರಿ. ಇದು ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗೈತಿ. ಈಗ ಒಂದು ಪ್ಲೇಟಿಗೆ ಇಲ್ಲೇ ತುಪ್ಪ ಹಚ್ಚಿಟ್ಕೊಂಡಿದ್ದೆ, ಅದಕ್ಕೆ ಎಲ್ಲನೂ ಪಾಕ ಇದನ್ನು ಹಾಕ್ಕೊಂಡು ಇದನ್ನು ಆರಾಕ್ಬಿಟ್ರೆ ನಮ್ಮದು putani kardantu ರೆಡಿ ಆಗ್ತೈತಿ. ಬಾಣಲಿ ಒಳಗಿಂದ ಎಲ್ಲ ಚೆನ್ನಾಗಿ ತೆಗೆದು ಹಾಕೋರಿ. ಇದ್ರ ಮೇಲೆ ಒಂಚೂರು ಗಾರ್ನಿಷಿಂಗ್ ಅಂತ ಒಣ ಕೊಬ್ಬರಿ ಹಾಕ್ಕೊತೇವೆ, ಇಲ್ಲಾಂದ್ರೆ ಗಸಗಸೆನೂ ಹಾಕ್ಕೋಬೋದು. ಈಗ ಒಂದು 10 ನಿಮಿಷ ಇದನ್ನು ಆರಕ್ಕೆ ಬಿಟ್ಬಿಡೋಣ. ಆರಿದ ಮೇಲೆ ಇದನ್ನು ನಮಗೆ ಯಾವ ಶೇಪ್ ಬೇಕು ಆ ಶೇಪ್ದಾಗ ಕಟ್ ಮಾಡ್ಕೊಂಡ್ರೆ ಆಯಿತು. ಭಾಳ ಗಟ್ಟಿ ಆದ್ರೆ ಪೀಸ್ ಪೀಸ್ ಕರೆಕ್ಟ್ ಆಗಲ್ಲ ಅಂತ ಒಂದು ಸ್ವಲ್ಪ ಜಲ್ದಿನೇ ಕಟ್ ಮಾಡೋದು. ಮೈಸೂರು ಪಾಕ್ ಹೆಂಗೆ ಟೇಸ್ಟ್ ಆಗಿರುತ್ತೆ, ಬಾಯಾಗ ಕರಗ್ತದಲ್ಲ, putani kardantu ಹಂಗೆ ಸಾಫ್ಟಾಗಿ ಜಲ್ದಿ ಕರಗ್ಬಿಡ್ತೈತಿ. ಆಮೇಲೆ ಟೇಸ್ಟ್ ಅದ ಟೈಪ್ ಇರ್ತೈತಿ. ಉತ್ತರ ಕರ್ನಾಟಕದಾಗ putani kardantu ಫುಲ್ ಫೇಮಸ್. ಹಗಲೆಲ್ಲ putani kardantu ಮಾಡೇ ಮಾಡ್ತಾರೆ. ಸೊ ನೋಡೋಕೆ ತುಂಬ ಚೆಂದಾಗಿರ್ತೈತಿ ಅದರ ಲುಕ್, ಆಮೇಲೆ ಟೇಸ್ಟು ಅಷ್ಟೇ ರುಚಿಯಾಗಿರ್ತೈತಿ. ಈಗ ನಿಮಗೆಲ್ಲ ನಾನು ಡಿಮೋಲ್ಡ್ ಮಾಡಿ ತೋರಿಸ್ತೇನೆ ನೋಡ್ರಿ. ಇಲ್ಲಿ ನೋಡಿದ್ರೆಲ್ಲ ಪೀಸ್ ಚೆನ್ನಾಗಿ, ಆಮೇಲೆ ಶೈನಿಂಗ್ ಎಷ್ಟು ಕರೆಕ್ಟಾಗಿ ಬಂದೈತೆ ಅದ್ರದ್ದು. ಒಂದು ಪೀಸ್ ಇಲ್ಲಿ ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ, ಎಷ್ಟು ಸಾಫ್ಟಾಗಿ ಬಂದೈತಿ.
ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಹುಡುಗರು ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಧನ್ಯವಾದಗಳು.